ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸಾರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ -10, ಶ್ಲೋಕ -25. ಮಹರ್ಷಿಣಾಂ ಭೃಗುಹಂ ಗಿರಾಮಸ್ಮಿ ಏಕಮಕ್ಷರಂ ಯಜ್ಞಾನಾಂ ಜಪಯಜ್ಞಾಸ್ಮಿ ಸ್ಥಾವರಾಣಾಂ ಹಿಮಾಲಯ. ಅನುವಾದ: ಮಹರ್ಷಿಗಳಲ್ಲಿ ನಾನು ಭೃಗು, ಕಂಪನಗಳಲ್ಲಿ ನಾನು ದಿವ್ಯ ಓಂಕಾರ, ಯಜ್ಞಗಳಲ್ಲಿ ನಾನು ಜಪಯಜ್ಞ, ಚಲಿಸದ ವಸ್ತುಗಳಲ್ಲಿ ನಾನು ಹಿಮಾಲಯ. ಭಾವಾರ್ಥ: ವಿಶ್ವದ ಪ್ರಥಮ ಜೀವಿಯಾದ ಬ್ರಹ್ಮನು ವಿವಿಧ ವರ್ಗಗಳ ಸಂತಾನ ಪ್ರಸಾರಕ್ಕಾಗಿ ಹಲವರು ಪುತ್ರರನ್ನು ಸೃಷ್ಟಿಸಿದನು. ಈ ಗಂಡು ಮಕ್ಕಳಲ್ಲಿ ಭೃಗುವು ಅತ್ಯಂತ ಶಕ್ತ ಋಷಿ. ಎಲ್ಲ ದಿವ್ಯ ಮಂತ್ರಗಳಲ್ಲಿ ಓಂಕಾರವು ಕೃಷ್ಣನ ಪ್ರತಿನಿಧಿ. ಎಲ್ಲ ಯಜ್ಞಗಳಲ್ಲಿ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಎಂಬ ಸಂಕೀರ್ತನೆಯು ಕೃಷ್ಣನ ಅತ್ಯಂತ ಪರಿಶುದ್ಧ ಪ್ರತಿನಿಧಿ. ಒಮ್ಮೊಮ್ಮೆ ಪಶುಬಲಿಯನ್ನು ಕೊಡಬೇಕೆಂದು ಹೇಳುವುದುಂಟು. ಆದರೆ ಹರೇ ಕೃಷ್ಣ ಹರೇ ಕೃಷ್ಣ ಯಜ್ಞದಲ್ಲಿ ಹಿಂಸೆಯ ಪ್ರಶ್ನೆಯೇ ಇಲ್ಲ. ಅದು ಅತ್ಯಂತ ಸರಳವಾದದ್ದು ಮತ್ತು ಅತ್ಯಂತ ಪರಿಶುದ್ಧವಾದದ್ದು. ಲೋಕಗಳಲ್ಲಿ ಭವ್ಯವಾದದ್ದೆಲ್ಲ ಕೃಷ್ಣನ ಪ್ರತಿನಿಧಿ. ಆದುದರಿಂದ ಪ್ರಪಂಚದಲ್ಲಿ ಅತಿದೊಡ್ಡ ಪರ್ವತವಾದ ಹಿಮಾಲಯವು ಅವನ ಪ್ರತಿನಿಧಿ. ಹಿಂದಿನ ಶ್ಲೋಕದಲ್ಲಿ ಮೇರು ಪರ್ವತವನ್ನು ಹೆಸರಿಸಲಾಗಿತ್ತು. ಆದರೆ ಮೇರುವು ಒಮ್ಮೊಮ್ಮೆ ಚಲಿಸುತ್ತದೆ. ಹಿಮಾಲಯವು ಮೇರು ಪರ್ವತಕ್ಕಿಂತ ಶ್ರೇಷ್ಠವಾದದ್ದು. ಹರೇ ಕೃಷ್ಣ. ಈ ಭಾಗದಲ್ಲಿ ಭಗವಂತ ಮಹರ್ಷಿಗಳಲ್ಲಿ ಭೃಗುವನ್ನು ತಗೊಂಡಿದ್ದಾರೆ. ನಂತರ ಕಂಪನ ಅಥವಾ ಅಂದರೆ ಏನು ದಿವ್ಯ ಓಂಕಾರ ಅಂತ ಏನು ಹೇಳ್ತೀವಿ, ಓಂಕಾರನ್ನು ಕೂಡ ಕೃಷ್ಣನನ್ನು ಪ್ರತಿನಿಧಿಸುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಜ್ಞಗಳಲ್ಲಿ ನಾನು ಜಪಯಜ್ಞ ಅಂತ, ಯಾಕಂದರೆ ಕಲಿಯುಗಕ್ಕೆ ನಾವು ಹರೇ ಕೃಷ್ಣ ಮಹಾಮಂತ್ರನ ಜಪ ಮಾಡ್ತಾ ಇದ್ವಿ. ಅದನ್ನು ಸಂಕೀರ್ತನ ಯಜ್ಞ ಅಂತ ಕೂಡ ಹೇಳ್ತಾರೆ, ಜಪ ಯಜ್ಞ ಅಂತ ಹೇಳ್ತಾರೆ. ಜಪ ಅಂದರೆ ಅಥವಾ ಯಜ್ಞ ಅಂದರೆ ಕೃಷ್ಣನಿಗೆ ಇನ್ನೊಂದು ಹೆಸರು ಕೂಡ ಹೇಳ್ತಾರೆ. ನಂತರ ಕೊನೆಯದಾಗಿ ಚಲಿಸದ ವಸ್ತುಗಳಲ್ಲಿ ನಾನು ಹಿಮಾಲಯ. ಅಂದರೆ ಇದಕ್ಕಿಂತ ಮುಂಚೆ ಮೇರು ಪರ್ವತವನ್ನು ಹೆಸರಿತ್ತು. ಆದರೆ ಮೇರು ಪರ್ವತ ಒಮ್ಮೊಮ್ಮೆ ಚಲಿಸುತ್ತೆ ಅಂತ ಹೇಳಿ ಭಾವಾರ್ಥದಲ್ಲಿ ಪ್ರಭುಪಾದರು ಹಿಮಾಲಯವು ಮೇರು ಪರ್ವತಕ್ಕಿಂತ ಶ್ರೇಷ್ಠವಾದದ್ದು ಅಂತ ಇಲ್ಲಿ ವರ್ಣನೆ ಮಾಡಿದ್ದಾರೆ. ನಾವು ಮೊದಲನೇದಾಗಿ ಭೃಗುಮುನಿಯ ಬಗ್ಗೆ ನಾವು ವಿಚಾರಣೆ ಮಾಡೋದಾದರೆ, ಒಂದು ಸಾರಿ ಎಲ್ಲ ಋಷಿಗಳು ಒಂದು ಸಭೆಯಲ್ಲಿ ಸೇರಿರ್ತಾರೆ. ಆ ಸಭೆಯಲ್ಲಿ ಪ್ರಮುಖವಾದ ವಿಷಯ ಪ್ರಮುಖ ದೇವತೆಗಳಾದಂಥ ವಿಷ್ಣು, ಶಿವ ಮತ್ತು ಬ್ರಹ್ಮ, ಈ ಮೂರು ಜನರಲ್ಲಿ ಯಾರಲ್ಲಿ ಸತ್ವಗುಣ ಜಾಸ್ತಿ ಇದೆ, ಯಾರಲ್ಲಿ ಸತ್ವಗುಣನ ಪ್ರತಿನಿಧಿಸ್ತಾರೆ ಅನ್ನೋದು ಒಂದು ಚರ್ಚೆ ನಡೀತಾ ಇರುತ್ತೆ. ಆ ಚರ್ಚೆಯಲ್ಲಿ ಇದನ್ನು ಯಾರು ಕಾರ್ಯರೂಪದಲ್ಲಿ, ಅಂದರೆ ಯಾರು ಇದನ್ನು ಪರೀಕ್ಷೆ ಮಾಡ್ತಾರೆ ಅಂತ ಆ ಋಷಿಗಳ ಸಂಘದಲ್ಲಿ, ಅಂದರೆ ಆ ಒಂದು ಏನು ಚರ್ಚೆ ಮಾಡ್ತಾ ಇರ್ತಾರೆ. ಆ ಚರ್ಚೆಯಲ್ಲಿ ಪ್ರಮುಖವಾದ ಪ್ರಶ್ನೆ ಬಂದಿದೆ ಇದು, ಸತ್ವಗುಣನ ಯಾರು ಪ್ರತಿನಿಧಿಸ್ತಾ ಇದ್ದಾರೆ ಅನ್ನೋದನ್ನು ನಾವು ನೋಡಬೇಕು. ಅಂದರೆ ನೋಡಬೇಕಂದ್ರೆ ತಿಳ್ಕೋಬೇಕು ಅಂತ ಎಲ್ರಿಗೂ ಕುತೂಹಲ ಆಗತ್ತೆ. ಅದನ್ನು ನೋಡ್ಕೊಂಬರೋದಕ್ಕೆ ಅಥವಾ ಅದರ ಬಗ್ಗೆ ವಿಚಾರಣೆ ಮಾಡೋದಕ್ಕೆ ಯಾರಿಂದ ಸಾಧ್ಯಪ್ಪ ಅಂದಾಗ ಆಗ ಎಲ್ಲರೂ ಭೃಗುಮುನಿಯನ್ನು ನೇಮಕ ಮಾಡ್ತಾರೆ. ಆಗ ಭೃಗುಮುನಿ ಏನು ಮಾಡ್ತಾರೆ, ನಿಮಗೆ ಎಲ್ಲ ಈ ಕಥೆ ಎಲ್ಲ ಕೇಳಿದ್ದೀರಾ ನೀವು, ಯಾಕಂದರೆ ಭಾಗವತದಲ್ಲಿ ಈ ಕಥೆ ಬರುತ್ತೆ. ನಂತರ ಸಾಕಷ್ಟು ಸಿನಿಮಾದಲ್ಲಿ ಕೂಡ, ಶ್ರೀನಿವಾಸ ಕಲ್ಯಾಣ ಸಿನಿಮಾದಲ್ಲಿ ಕೂಡ ಭೃಗುಮುನಿ ಯಾವ ರೀತಿ ಭಗವಂತನನ್ನು, ವಿಷ್ಣುವನ್ನು ಅಥವಾ ನಾರಾಯಣನನ್ನು ವೈಕುಂಠದಲ್ಲಿ ತನ್ನ ವಕ್ಷಸ್ಥಳಕ್ಕೆ ಕಾಲಿಂದ ಒದೆಯೋದು, ನಂತರ ಶಿವನ ಲೋಕಕ್ಕೆ ಹೋದಾಗ ಯಾವ ರೀತಿ ಶಿವನಿಗೆ ಅವಮಾನ ಮಾಡೋದು, ಮಾತಲ್ಲಿ ನಿಂದನೆ ಮಾಡೋದು, ನಂತರ ಬ್ರಹ್ಮನ ಜಾಗಕ್ಕೆ ಹೋದಾಗ ಸ್ವತಃ ಬ್ರಹ್ಮ ಭೃಗುಮುನಿಯ ತಂದೆ ಆಗಿದ್ದರೂ ಕೂಡ ಆತನನ್ನು ಯಾವುದೇ ರೀತಿ ಗೌರವ ಕೊಡದೆ ಸುಮ್ಮನೆ ನಿಂತಿರೋದು ಅಥವಾ ಆತನಿಗೆ ಯಾವುದೇ ರೀತಿ ನಮಸ್ಕಾರ ಮಾಡದೇ ಇರೋದು, ಇದೆಲ್ಲ ಇದರಿಂದೆಲ್ಲ ಯಾವ ರೀತಿ ಅವ್ರಿಗೆಲ್ಲ ಕೋಪ ಬರುತ್ತೆ, ನಂತರ ಅವ್ರಿಗೆ ಯಾವ ಗುಣನ ಜಾಸ್ತಿ ಇರುತ್ತೆ, ಅವರಲ್ಲಿ ಯಾವ ಗುಣ ಇರುತ್ತೆ ಅನ್ನೋದನ್ನು ಆತ ಪರೀಕ್ಷೆ ಮಾಡ್ತಾ ಇರ್ತಾನೆ. ಅದರಿಂದ ಭೃಗುಮುನಿ ಬಗ್ಗೆ ಸಾಕಷ್ಟು ಜನ ತಿಳ್ಕೊಂಡಿರ್ತಾರೆ. ಅದೇ ರೀತಿ ಭೃಗು ಆದ ನಂತರ ನಾವು ಏನು ಓಂಕಾರದ ಬಗ್ಗೆ ನಾವು ನೋಡೋದಾದರೆ, ಪ್ರತಿಯೊಂದು ಕಡೆಯೂ ಓಂ ಅಂತ ಜೋರಾಗಿ ಎಲ್ಲರೂ ಶಬ್ದ ಮಾಡ್ತಾ ಇರ್ತಾರೆ ಅಥವಾ ಧ್ಯಾನ ಮಾಡ್ತಾ ಇರ್ತಾರೆ. ಸಾಕಷ್ಟು ಜನ ಧ್ಯಾನ ಮಾಡುವಾಗೆಲ್ಲ ಅವರು ಪ್ರಾರಂಭ ಮಾಡೋದು ಜೋರಾಗಿ ಓಂ ಅಂತ ಹೇಳ್ತಾರೆ. ನಂತರ ಕೆಲವು ಸಿನಿಮಾಗಳಲ್ಲಿ, ಸಿನಿಮಾದ ಗೀತೆಗಳಲ್ಲಿ ಕೂಡ ಓಮನ್ನು ಉಚ್ಚಾರಣೆ ಮಾಡ್ತಾ ಇರ್ತಾರೆ. ಅಂದರೆ ಅವ್ರಿಗೆ ಓಂ ಅಂದರೆ ಯಾವುದೋ ಒಂದು ರೀತಿ ದಿವ್ಯ ಆನಂದ ಸಿಗತ್ತೆ ಅನ್ನೋ ಒಂದು ಕಾರಣಕ್ಕೆ ಅವರು ಓಮನ್ನು ಅವ್ರಿಗೆ ಗೊತ್ತಿಲ್ಲದಂಗೆ ಅದು ಭಗವಂತನ ಸಂಕೇತ ಅಥವಾ ಭಗವಂತನ ದಿವ್ಯ ಶಕ್ತಿಗಳಲ್ಲಿ ಒಂದು ಅಥವಾ ದಿವ್ಯ ಶಬ್ದ ಅಥವಾ ದಿವ್ಯ ಶಕ್ತಿ ಇದೆ ಅನ್ನೋದನ್ನು ಕೂಡ ಅವ್ರಿಗೆ ಅರ್ಥ ಆಗದೇ ಇದ್ರೂ ಕೂಡ ಅವರು ಓಮನ್ನು ಸಾಕಷ್ಟು ಬಾರಿ ಉಚ್ಚಾರಣೆ ಮಾಡ್ತಾ ಇರ್ತಾರೆ. ಅದನ್ನು ಇಲ್ಲಿ ಅದು ಭಗವಂತನ ದಿವ್ಯ ಓಂಕಾರ ಅಂತ ಹೇಳ್ತಾ ಇದ್ದಾರೆ. ನಂತರ ಯಜ್ಞಗಳಲ್ಲಿ ನಾನು ಜಪಯಜ್ಞ ಅಂತ ಹೇಳ್ತಾ ಇದ್ದೇನೆ. ಅದರಲ್ಲಿ ಯಾವುದೇ ಯಜ್ಞ ಮಾಡಿದ್ರು ಕೂಡ ಅದು ಭಗವಂತನಿಗೆ ಸೇರಬೇಕು. ಏನೇ ಯಜ್ಞ ಮಾಡಿದ್ರು ಕೂಡ ಕೊನೆಯಲ್ಲಿ ಕೃಷ್ಣನ ಹೆಸರನ್ನು ತಗೊಳ್ತಾರೆ ಅಥವಾ ವಿಷ್ಣುವಿಗೆ ಸಮರ್ಪಣೆ ಮಾಡ್ತಾರೆ. ಆದರೆ ಈಗ ಕಲಿಯುಗಕ್ಕೆ ನಮಗೆ ಏನು ರೆಕಮೆಂಡ್ ಮಾಡಿದೆ ಅಂದರೆ, ಅದು ಶಾಸ್ತ್ರದಲ್ಲಿ ನಮಗೆ ಏನನ್ನ ಹೇಳಿದೆ ಅಂದರೆ, ಈ ಕಲಿಯುಗಕ್ಕೆ ಹರೇ ಕೃಷ್ಣ ಮಹಾಮಂತ್ರನ ನಾವು ಜಪ ಮಾಡೋದ್ರಿಂದ ನಮಗೆ ಸಾಕಷ್ಟು ನಮ್ಮ ಎಲ್ಲ ಸಂಕಟಗಳಿಗೆ ಪರಿಹಾರ ಸಿಗತ್ತೆ ಅಂತ ಹೇಳಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಭಗವಂತನ ನಾವು ಪೂಜೆ ಮಾಡಬೇಕಾದ್ರೆ ಅಥವಾ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಸಾಕಷ್ಟು ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದೀವಿ. ಅದರಲ್ಲೂ ಮುಖ್ಯವಾಗಿ ಕಲಿಯುಗದಲ್ಲಿ ನಮ್ಮಲ್ಲಿ ಯಾವ ರೀತಿ ಯಜ್ಞಗಳೆಲ್ಲ ಮೊದಲು ಮಾಡ್ತಾಯಿದ್ರು, ಆ ಯಜ್ಞಗಳನ್ನು ನಮ್ಮ ಕೈಲಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ಭಗವಂತ ಈ ಸಂಕೀರ್ತನ ಯಜ್ಞವನ್ನು ಕೊಟ್ಟಿದ್ದಾನೆ. ಅದರಲ್ಲೂ ನಾಮರೂಪೆ ಕಲಿಕಾಲೆ ಕೃಷ್ಣ ಅವತಾರ ಅಂತ ಕೂಡ ನಮಗೆ ಶಾಸ್ತ್ರ ಹೇಳುತ್ತೆ. ಆ ಕಾರಣದಿಂದ ಇಲ್ಲಿ ಭಗವಂತ ಭಗವದ್ಗೀತೆಯಲ್ಲಿ ಕೂಡ ನಾನು ಎಲ್ಲ ಯಜ್ಞಗಳಲ್ಲಿ ಜಪಯಜ್ಞ ಅಂತ ಹೇಳಿದ್ದಾನೆ. ನಂತರ ಹಿಮಾಲಯದ ಪರ್ವತದ ಬಗ್ಗೆ ಕೂಡ ವರ್ಣನೆ ಮಾಡಿದ್ದಾನೆ ಕೃಷ್ಣ. ಹಿಂದಿನ ಎರಡು ಶ್ಲೋಕದ ಹಿಂದೆ ನಾವು ನೋಡಿದ್ವಿ, ಮೇರು ಸಂಪತ್ತಿನ ಶಿಖರ ಅಂತ ನಾವು ನೋಡಿದ್ವಿ. ಆದರೆ ಮೇರು ಪರ್ವತ ಕೆಲವು ಸಮಯದಲ್ಲಿ ಅದು ಚಲಿಸುತ್ತೆ ಅಂತ ಹೇಳಿದಾಗ, ಇಲ್ಲಿ ಮೇರು ಪರ್ವತಕ್ಕಿಂತ ಹಿಮಾಲಯ ಪರ್ವತ ಬಹಳ ಶ್ರೇಷ್ಠ ಅಂತ ಇಲ್ಲಿ ಪ್ರಭುಪಾದರು ಮುಕ್ತಾಯ ಮಾಡಿದ್ದಾರೆ ಭಾವಾರ್ಥದಲ್ಲಿ. ಇದೆಲ್ಲ ಏನಪ್ಪ ಅಂದರೆ ಭಗವಂತನನ್ನು ಪ್ರತಿದಿನ ಪ್ರತಿನಿಧಿಸ್ತಾ ಇರ್ತಕ್ಕಂಥ ವಿಷಯಗಳ ಬಗ್ಗೆ ವರ್ಣನೆ ಮಾಡ್ತಾ ಇದ್ದಾನೆ. ಯಾತಕ್ಕಂದರೆ ನಾವು ಮತ್ತೆ ಮತ್ತೆ ಈ ಶಬ್ದನ ಉಪಯೋಗಿಸ್ಬೇಕಾಗತ್ತೆ. ಯಾತಕ್ಕಂದರೆ ಜಪಯಜ್ಞ ಇರ್ಬೋದು ಅಥವಾ ಓಂಕಾರ ಇರ್ಬೋದು, ಮಹರ್ಷಿಗಳಲ್ಲಿ ಯಾರು ಶ್ರೇಷ್ಠ ಅಂತ ಯಾರಾದರೂ ಕೇಳ್ಬೋದು, ಅಥವಾ ಚಲಿಸದೇ ಇರ್ತಕ್ಕಂಥ ಪರ್ವತದಲ್ಲಿ ಯಾವುದು ಶ್ರೇಷ್ಠ ಅಂತೆಲ್ಲ ಕೇಳ್ಬೋದು. ಅದಕ್ಕೆಲ್ಲ ಉತ್ತರ ಕೊಡ್ತಾ ಇದ್ದಾನೆ ಭಗವಂತ. ನಾವು ಹಿಮಾಲಯ ಪರ್ವತನ ನಾವು ನೋಡಿದ್ದೀವಿ, ಸಾಕಷ್ಟು ಹತ್ತಿರದಿಂದ ನಾವು ನೋಡಲಿಲ್ಲ ಅಂದರೂ ಸಿನಿಮಾದಲ್ಲಿ ಅಥವಾ ದೂರದರ್ಶನದಲ್ಲಿ ನಾವು ನೋಡಿರ್ತೀವಿ. ನಂತರ ಭೃಗು ಬಗ್ಗೆ ನಾವು ಸಾಕಷ್ಟು ನೋಡಿದ್ದೀವಿ, ಸಿನಿಮಾದಲ್ಲಿ ನೋಡಿರ್ತೀವಿ. ನಂತರ ಓಂಕಾರದ ಬಗ್ಗೆ ನಮಗೆ ಅರ್ಥ ಆಗಿದೆ. ನಂತರ ಯಜ್ಞಗಳಲ್ಲಿ ಅದರಲ್ಲೂ ಮುಖ್ಯವಾಗಿ ಜಪಯಜ್ಞದ ಬಗ್ಗೆ, ಅದರಲ್ಲೂ ಈ ಕಲಿಯುಗದಲ್ಲಿ ಸಾಕಷ್ಟು ಜನ, ಅದರಲ್ಲೂ ಪ್ರಮುಖವಾಗಿ ಇಸ್ಕಾನ್ ಸಂಸ್ಥೆಯಲ್ಲಿ ಈ ಕಲಿಯುಗಕ್ಕೆ ಏನು ಹರೇ ಕೃಷ್ಣ ಮಂತ್ರನ ಯಾವ ರೀತಿ ಜಪ ಮಾಡಬೇಕು ಅಂತ ನಾವು ಆ ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ನಮಗೆ ಗೊತ್ತಾಗತ್ತೆ. ಯಾತಕ್ಕೆ ಮಾಡಬೇಕು, ಎಲ್ಲೆಲ್ಲಿ ಇದಕ್ಕೆ ಆಧಾರ ಇದೆ ಅನ್ನೋದು ಕೂಡ ಅವರು ವರ್ಣನೆ ಮಾಡ್ತಾರೆ. ಇದನ್ನೆಲ್ಲ ಭಗವಂತ ಹೇಳಿದ ಮೇಲೆ ನಮಗೆ ಮುಂದಿನ ಶ್ಲೋಕದಲ್ಲಿ ಏನನ್ನ ಹೇಳ್ತಾನೆ ಅನ್ನೋ ಕುತೂಹಲ ಕೂಡ ಇರುತ್ತೆ. ಆದರೆ ಮುಖ್ಯವಾಗಿ ಇದೆಲ್ಲ ಭಗವಂತನ ಪ್ರತಿನಿಧಿಸತ್ತೆ ಅಂತ ತಿಳ್ಕೋಬೇಕು. ನಂತರ ಭಗವಂತನ ಮಹಿಮೆ ಅಂತ ಕೂಡ ನಾವು ಅರ್ಥ ಮಾಡ್ಕೋಬೇಕು ಅನ್ನೋದೊಂದೇ ಕಾರಣ. ಹರೇ ಕೃಷ್ಣ.